ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತಮಿಳುನಾಡಿನ ತಿರುಪೂರ್ನ ಡಾಕ್ಟರ್ ಮೀನಾ ವೆಂಕಟ್ರಾಮನ್. ನಮಗೆ ಅಸಾಧಾರಣವಾದ ಭಕ್ತಿ ಜ್ಞಾನ ಯಜ್ಞ ಪ್ರಕ್ರಿಯೆ ಮತ್ತು ಬೋಧನೆಗಳನ್ನು ಕೊಟ್ಟಿದ್ದಕ್ಕಾಗಿ ಶ್ರೀ ಭಗವಾನ್ ನಿಮಗೆ ಅಪಾರ ಧನ್ಯವಾದಗಳು. ನಾನು ಹೇಗೆ ಅಹಂನ ಆಟಗಳನ್ನು ಆಡುತ್ತಿದ್ದೇನೆ ಎಂಬ ತೀವ್ರ ಅರಿವಿನೊಂದಿಗೆ ಕೊಳಕು ಅಹಮ್ಮನ್ನು ಪ್ರಕ್ರಿಯೆಯಲ್ಲಿ ಎದುರಿಸಿದಾಗ ಹೇಗೆ ಅಹಂನೊಳಗಿನ ಪ್ರಯಾಣವು ಪ್ರೀತಿಯಲ್ಲಿ ಕೊನೆಗೊಳ್ಳುತ್ತದೆ ಎಂಬ ಮುಕ್ತಿ ಮೋಕ್ಷ ತರಗತಿಯಲ್ಲಿನ ಶ್ರೀ ಭಗವಾನರ ಬೋಧನೆಯು ವೈಯಕ್ತಿಕ ಅನುಭವವಾಯಿತು. ಶ್ರೀ ಭಗವಾನರ ದೈವಿಕ ಅನುಗ್ರಹವು ಮನೆಯಲ್ಲಿ ನಮ್ಮ ಬಾಂಧವ್ಯಗಳನ್ನು ಸರಿಮಾಡಿತು. ಆದರೂ ನನ್ನ ತಾಯಿಯವರೊಂದಿಗಿನ ನನ್ನ ಬಾಂಧವ್ಯದಲ್ಲಿ ಕೊಂಚ ಘರ್ಷಣೆ ಇತ್ತು. ಭಕ್ತಿ ಜ್ಞಾನ ಯಜ್ಞ ಪ್ರಕ್ರಿಯೆಯು ತುಂಬ ಒಳನೋಟವುಳ್ಳದ್ದಾಗಿತ್ತು. ದಾಸಾಜಿಯವರ ಮಾರ್ಗದರ್ಶನದಲ್ಲಿ ಸ್ಪಷ್ಟತೆಯೊಂದಿಗೆ ಅಹಂ ಮತ್ತು ಅಹಂನ ಆಟಗಳನ್ನು ನೋಡಲು ಸಾಧ್ಯವಾಯಿತು. ಪ್ರಕ್ರಿಯೆಯ ಸಮಯದಲ್ಲಿ ನಾನು ಹೇಗೆ ಆಕೆಯ ಪ್ರಾಬಲ್ಯವನ್ನು ನಿರಾಕರಿಸುತ್ತಿದ್ದೆ ಎಂಬುದನ್ನು ನೋಡಿದೆ. ಶ್ರೀ ಅಮ್ಮನವರ ದೀಕ್ಷೆಯು ಬಹಳ ಶಕ್ತಿಶಾಲಿಯಾಗಿತ್ತು. ಎಲ್ಲ ಕೋಶಗಳನ್ನು ಸರಿಮಾಡುತ್ತೇನೆ ಎಂಬ ಶ್ರೀ ಅಮ್ಮನವರ ವಾಣಿಯು ಸ್ಪಷ್ಟವಾಗಿ ಕೇಳಿಸಿತು. ಉಪಸ್ಥಿತಿಯು ಪ್ರಬಲವಾಗಿತ್ತು. ನಾನು ಶವಾಸನದ ಸಮಯದಲ್ಲಿ ಇಂದಿನ ಜನ್ಮದ ಅನುಭವ ಮತ್ತು ಬಾಂಧವ್ಯದಲ್ಲಿನ ಈ ಚಾರ್ಜ್ನ ಮೂಲ ಕಾರಣವಾದ ವಾಸನಾದ ಅನುಭವವನ್ನು ಹೊಂದಿದೆ. ಪ್ರವಹಿಸಿದ ವಾಸನಗಳಲ್ಲಿ ಒಂದು ಏನೆಂದರೆ, ನಾನು ರಾಜಕುಮಾರಿಯಾಗಿದ್ದೆ. ನನ್ನ ತಾಯಿ ನನ್ನ ಮಲತಾಯಿಯಾಗಿದ್ದರು. ಆ ಜನ್ಮದಲ್ಲಿ ರಾಣಿಯಾಗಿದ್ದರು. ನನ್ನ ಈಗಿನ ತಂಗಿ ನನ್ನ ಮಲತಾಯಿಯ ಮಗಳಾಗಿದ್ದಳು. ನಾನು ನನ್ನ ಮಲತಾಯಿಯೊಂದಿಗೆ ಉಗ್ರವಾಗಿ ಜಗಳವಾಡುತ್ತಿದ್ದೆ. ಆಕೆಯ ಮಗಳ ಬಗ್ಗೆ ತೋರುತ್ತಿದ್ದ ಪಕ್ಷಪಾತದ ಬಗ್ಗೆ ತುಂಬ ಕೋಪಗೊಂಡಿದ್ದೆ. ಇದು ಆಳವಾಗಿ ಬೇರೂರಿದ್ದ ಚಾರ್ಜ್ ಮುಂದುವರೆದು ಈ ಜನ್ಮದಲ್ಲೂ ಪ್ರಚೋದಿಸುತ್ತಿತ್ತು. ಪ್ರಕ್ರಿಯೆಯಲ್ಲಿ ಒಮ್ಮೆ ಇದು ಬಹಿರಂಗವಾದಾಗ ಬಹಳ ವಿಮೋಚನೆಯಾಯಿತು. ನನ್ನ ತಾಯಿಯೊಂದಿಗಿನ ನನ್ನ ಬಾಂಧವ್ಯದಲ್ಲಿ ಸಂಪೂರ್ಣವಾಗಿ ಪ್ರೀತಿಯನ್ನು ಕಂಡುಕೊಳ್ಳಲು ಮತ್ತು ಒಪ್ಪಿಕೊಳ್ಳಲು ಸಾಧ್ಯವಾಯಿತು. ಹೇಗೆ ಶ್ರೀ ಪರಂಜ್ಯೋತಿಯು ನಮ್ಮೆಲ್ಲರಲ್ಲಿಯೂ ಮತ್ತು ವಿಶ್ವದಲ್ಲಿ ಎಲ್ಲದರಲ್ಲಿಯೂ ಇದ್ದಾರೆ ಎಂಬುದನ್ನು ಆ ಕ್ಷಣದಲ್ಲಿಯೇ ನೋಡಲು ಸಾಧ್ಯವಾಯಿತು. ಭೌತಿಕ ಶರೀರವು ಭಾರವಿಲ್ಲದಂತೆ ಭಾಸವಾಯಿತು. ಮನಸ್ಸೇ ಇಲ್ಲದ ಮತ್ತು ಆನಂದದ ಸ್ಥಿತಿ, ಗಾಢವಾದ ನಿಶ್ಶಬ್ದತೆ, ಅಂತರಂಗದಲ್ಲಿ ಖಾಲಿತನವನ್ನು ಅನುಭವಿಸಿತು. ಶರೀರವನ್ನು ಶ್ರೀ ಪರಂಜ್ಯೋತಿಯು ಆವರಿಸಿದಾಗ ಚೈತನ್ಯದ ವಿಸ್ತೃತ ಸ್ಥಿತಿ, ಶ್ರೀ ಪರಂಜ್ಯೋತಿಯ ದಿವ್ಯ ದರ್ಶನ, ಕಾರಣರಹಿತ ಪ್ರೀತಿ, ಕರುಣೆ, ಅಪಾರ ಭದ್ರತೆ ಮತ್ತು ಮಮತೆಯ ಬೆಚ್ಚಗಿನ ಅನುಭವವು ವರ್ಣಿಸಲು ಅಸಾಧ್ಯ. ಈ ಅದ್ಭುತವಾದ ಬ್ರೇಕ್ ಥ್ರೂ ಮತ್ತು ಆಶೀರ್ವಾದಗಳಿಗೆ ಹಾಗೂ ನಮ್ಮನ್ನು 81,000 ಸೈನ್ಯದ ಒಂದು ಭಾಗವನ್ನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಶ್ರೀ ಅಮ್ಮ ಭಗವಾನರಿಗೆ ಅಪರಿಮಿತ ಕೃತಜ್ಞತೆಗಳು.